Audio Jungle.
ನಗರದ ಬಾಲಕಿಯರ ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸರ್ವಾಂಗಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಮ್ಯಾಗಳಮನಿ ಇವರ ನೇತೃತ್ವದಲ್ಲಿ ಮುನ್ನೂರ ಎಪ್ಪತ್ತೊಂದು ಜೆ ಅನುಚ್ಛೇದದ ಸಾಧಕ ಬಾಧಕಗಳ ಹಾಗೂ ಆರೋಗ್ಯ ಮತ್ತು ಪರಿಸರ ಕುರಿತು ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಆಯೋಜಿಸಿದ ವೇದಿಕೆ ಕಾರ್ಯಕ್ರಮವನ್ನು ಗಣ್ಯರು ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಡಾಕ್ಟರ್ ಶಿವಕುಮಾರ್ ಮಾಲಿಪಾಟೀಲ್ ಮತ್ತು ಸಹಾಯಕ ಪ್ರಾಧ್ಯಾಪಕರಾದ ಮಂಜುನಾಥ್ ಹೊಸಮನಿರವರು ಉಪನ್ಯಾಸವನ್ನು ಮಂಡಿಸಿದರು.
ನಾಲ್ಕು ಮಂದಿ ಸೇರ್ತಾರ, ಹತ್ತು ಮಂದಿ ಸೇರ್ತಾರ, ಐವತ್ತು ಮಂದಿ ಸೇರ್ತಾರ ಅನ್ನೋದಕ್ಕಿಂತ ವಿಚಾರ ಸಂಕಿರಣಗಳು ಜಾಸ್ತಿ ಆಗಬೇಕಾಗಿದೆ, ಕವಿಗೋಷ್ಠಿಗಳು ಜಾಸ್ತಿ ಆಗಬೇಕಾಗಿದೆ, ಸಾಹಿತ್ಯ ಕಾರ್ಯಕ್ರಮಗಳು ಜಾಸ್ತಿ ಆಗಿ ಆಗಬೇಕಾಗಿದೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜಾಸ್ತಿ ಆಗಬೇಕಾಗಿದೆ. ಯಾಕಂದ್ರೆ ಜನರು ಬೇರೆ ಬೇರೆ ಕಡೆಯಿಂದ ದುಶ್ಚಟದಿಂದ ಈ ಕಡೆ ವಾಲ್ಬೇಕಾಗಿದೆ. ಈ ಏನು ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಮೊಬೈಲ್ನಿಂದ ಈ ಕಡೆ ಹೊರಬರಬೇಕಾಗಿದೆ. ಹಾಗಾಗಿ ಈ ಥರ ವಿಚಾರ ಸಂಕಿರಣಗಳು ಬೇಕೇ ಬೇಕು ನಮಗೆ. ನಾಲ್ಕು ಮಂದಿ ಸೇರಿದ್ರೆ ಪರವಾಗಿಲ್ಲ, ಬಿಕ ವಿಚಾರ ಸಂಕಿರಣಗಳು ಬೇಕು. ಇವತ್ತು ನಾವೆಲ್ಲರೂ ಸೇರಿದ್ದೀವಿ, ಈ ಪರಿಸರದ ಬಗ್ಗೆ, ಆರೋಗ್ಯದ ಬಗ್ಗೆ ಮಾತಾಡಬೇಕು. ನಮ್ಮ ದುರಂತ ಏನಂದ್ರೆ, ಪರಿಸರ ಹಾಳು ಮಾಡೋರು ನಾವಲ್ಲ, ನೀವೇನು ಕೇಳಕತ್ತೀರಿ ನೀವಲ್ಲ. ಪರಿಸರ ಹಾಳು ಮಾಡೋರು ಇಂಥ ವೇದಿಕೆ ಬರೋದೇ ಇಲ್ಲ. ಹಂಗಾಗಿ ಅವ್ರು ಹಾಳು ಮಾಡ್ಕೊಂತ ಅಲ್ಲಿ ಹೊರಗಡ್ಡಾಡ್ತಾರ, ನಾವಿಲ್ಲೇ ಭಾಷಣ ಮಾಡ್ಕೊಂತ ನಾವೆಲ್ಲ ನಮ್ ನಾವು ಕೊಲೆ ಮಾಡ್ಲಾರ್ದವ್ರು. ನಾವು ಕೊಲೆ ಮಾಡಲ್ಲ, ನೀವು ಕೊಲೆ ಮಾಡಲ್ಲ, ಆದ್ರೆ ಬರೀ ಅಪರಾಧ ಬಗ್ಗೆ ಮಾತಾಡ್ತಾ ಇರ್ಬೇಕು. ಅಪರಾಧ ಹೀಗಾಗುತ್ತೆ, ಅಪರಾಧ ಹಾಗಾಗುತ್ತೆ ಅಂತ. ಕೊಲೆಗಡಕರೆಲ್ಲ ಆರಾಮಾಗಿ ಐಷಾರಾಮಿ ಕಾರ್ನಲ್ಲಿ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡು ಬದುಕ್ತಾ ಇದ್ದಾರೆ. ಇವತ್ತು ಇಡೀ ನಮ್ಮ ನಾಡಿನ ಪರಿಸರವನ್ನ ಹಾಳು ಮಾಡಿದವರು ದೊಡ್ಡ ದೊಡ್ಡ ಹುದ್ದೆಯಲ್ಲಿದ್ದಾರೆ. ಆ ವಜ್ರ ವೈಡೂರ್ಯ ಮನೆಯಲ್ಲಿ ಕುಂತ್ಕೊಂಡು ಬದುಕ್ತಾ ಇದ್ದಾರೆ, ಶ್ರೀಮಂತ ಜೀವನ ನಡೆಸ್ತಾ ಇದ್ದಾರೆ. ಆದ್ರೆ ಏನೂ ಮಾಡದ ಬಡಪಾಯಿಗಳು ಅಸ್ತಮಾ, ಕ್ಯಾನ್ಸರ್ ಇಂಥ ವಿಚಾರ ಸಂಕಿರಣಗಳು ನಾಲ್ಕು ಮಂದಿ ಇದ್ರು ಸಾಕು, ನಾವು ಬಂದು ಹೇಳ್ತೀವಿ. ಸೊ ನಮಗೆ ನಾಚಿಕಿಲ್ಲ, ಯಾಕಂದ್ರೆ ನಾವು ಪರಿಸರದ ಬಗ್ಗೆ ಮಾತನಾಡೋರು. ನನಗೆ ಹತ್ತು ಮಂದಿ ಇದ್ರು ಬಂದು ನಾವು ಮಾತಾಡ್ತೀವಿ, ಯಾಕಂದ್ರೆ ಅಟ್ಲೀಸ್ಟ್ ಹತ್ತು ಜನರು ಇದಾರಂತ. ನಮ್ ಖುಷಿ ವಿಚಾರ ಅಂದ್ರೆ ಇವತ್ತು ಇದು ಎಲ್ಲ ವಿದ್ಯಾರ್ಥಿನಿ ಇಷ್ಟು ಜನ ಬಂದು ಸೇರಿದ್ರಿ, ಕೇಳ್ತಾ ಇದ್ರಲ್ಲ, ಅದು ಬಹಳ ಖುಷಿ ವಿಚಾರ. ನಮ್ಮ ಸುತ್ತಮುತ್ತಲಿನ ಏನಿದೆ ಆರೋಗ್ಯಪೂರ್ಣ ಪರಿಸರ ಇದೆ, ಏನು ವಾತಾವರಣ ಇದೆ ಅದೇ ಪರಿಸರ. ಇವತ್ತು ನೋಡಿ ಸುತ್ತ ಎಷ್ಟು ಹಚ್ಚ ಹಸಿರು ಗಿಡ ಎಲ್ಲ ಇದಾವೆ, ಅದು ನೋಡ್ರೆ ಇದು ಉತ್ತಮ ಪರಿಸರ ಅಂತ ನಾವು ಹೇಳ್ಬೋದು. ಸೊ ಇಂಥ ಉತ್ತರ ಪರಿಸರ ಪರಿಸರ ಇದ್ರೆ ಉತ್ತಮ ಆರೋಗ್ಯ ಇರುತ್ತೆ. ನಾವು ಮನುಷ್ಯರು ಈ ಈ ಪರಿಸರದ ಕೂಸುಗಳು. ನಾವು ಪಂಚಭೂತಗಳಿಂದ ನಾವು ಬಂದಿರ್ತೀವಿ, ಹುಟ್ಟಿರ್ತೀವಿ, ಮತ್ತೆ ಕೊನೆಗೆ ಪಂಚಭೂತಗಳಲ್ಲಿ ನಾವು ಲೀನ ಆಗ್ತೀವಿ. ಅದರ ನಡುವೆ ಅದ್ರ ಜೊತೆ ಬದುಕೋದನ್ನ ಕಲಿಬೇಕು. ಅವನ್ನ ಹಾಳಾಗ್ಲಾರ್ದಂಗೆ ನೋಡ್ಕೊಳ್ಳೋದೇ ನಮ್ಮ ದೊಡ್ಡ ಜವಾಬ್ದಾರಿ ಆಗೈತೆ. ಹಾಗಾಗಿ ಆ, ಏನಂದ್ರೆ ನೆಲ, ಜಲ, ಭೂಮಿ ಇದು ಎಲ್ಲ, ಆ, ನೀರನ್ನ, ಗಾಳಿಯನ್ನ ಪ್ರತಿಯೊಂದನ್ನು ಪರಿಶುದ್ಧವಾಗಿ ಇಟ್ಕೊಂಡ ಜವಾಬ್ದಾರಿ ಎಲ್ಲರ ಮೇಲಿದೆ. ಆದಿಮಾನವ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತಿದೆ. ಆದಿಮಾನವ ಕಾಡಿನಲ್ಲಿ ಇರ್ತಿದ್ದ, ಆತ ಯಾವುದೇ ಬಟ್ಟೆ ಬರೆಗಳನ್ನ ಹಾಕ್ತಾ ಇದ್ದಿಲ್ಲ. ಕಾಡಿನಲ್ಲಿ ಪ್ರಾಣಿ ಜೊತೆ ಇರ್ತಿದ್ದ, ಪ್ರಾಣಿಗಳ ಜೊತೆ. ಆಗ ಆತ ಅದು ಯಾವ ರೋಗ ಇದ್ದಿಲ್ಲ, ಬಿ ಪಿ ಇದ್ದಿಲ್ಲ, ಶುಗರ್ ಇದ್ದಿಲ್ಲ, ಅಸ್ತಮಾ ಇದ್ದಿಲ್ಲ, ಅಲರ್ಜಿ ಇದ್ದಿಲ್ಲ, ಕ್ಯಾನ್ಸರ್ ಇದ್ದಿಲ್ಲ, ಏನು ನೂರ ಎಂಟು ರೋಗಗಳು ಈಗ ಅದಾವ, ಯಾವೂ ಇದ್ದಿಲ್ಲ, ಅದಕ್ಕೆ ಆರಾಮಿದ್ದ. ಅಲ್ಲೇ ಕಾಡಿನಲ್ಲಿ ಸಿಗುವಂಥ, ಆ, ಏನು ಹಣ್ಣುಗಳನ್ನ, ನೆಲದಲ್ಲಿ ಸಿಗುವಂಥ ಗಡ್ಡೆ ಗೆಣಸುಗಳನ್ನು ತಿನ್ಕೊಂಡು ಆರಾಮಿದ್ದ. ಯಾವಾಗ ಊರು ಹೊರಗೆ, ಯಾವಾಗ ಕಾಡು ಬಿಟ್ಟು ಹೊರ ಬಂದ, ಅವನು ಸ್ವಾರ್ಥಿ ಆಗ್ತಾ ಹೋದ. ಮನೆ ಕಡ್ದ, ಊರು ಕಡ್ದ, ನಾಡು ಕಡ್ದ, ರಾಜ ಆಗ್ಬೇಕಂತ ಮೆರೆದ. ಅಲ್ಲಿಂದ ಪ್ರಾರಂಭ ಆಯಿತು, ಯುದ್ಧಗಳ ಪ್ರಾರಂಭ ಆಯಿತು. ಆಮೇಲೆ ಆ ಮನುಷ್ಯ ಏನಾಗಿದೆ, ಇಡೀ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಮೇಲೆ ಕಂಟ್ರೋಲ್ ತಗೊಳಕ ಕಂಟ್ರೋಲ್ ತಗೊಂತ ಹೋದ. ನಮ್ಮ ಈ ಏನು ಜಗತ್ತು ಸೃಷ್ಟಿಯಾಗಿದೆ, ದೇವರು ಸೃಷ್ಟಿ ಮಾಡಿದ್ದಾನೆ. ದೇವರ ಕಣ್ಣಿಗೆ ಎಲ್ಲ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳು ಎಲ್ಲರೂ ಈಕ್ವಲ್. ಆದ್ರೆ ನಾವೇನ್ ಮಾಡ್ಕೊಂಡ್ಬಿಟ್ಟಿದೀವಿ ಅಂದ್ರೆ ಎಲ್ಲವನ್ನು ನಮ್ದು, ಮನುಷ್ಯನಿಗಾಗಿ ಎಲ್ಲ ಮನುಷ್ಯನು ಉಪಯೋಗಿಸಿ ಅದನ್ನ ಅನುಭವಿಸ್ಬೇಕು ಅಂತ ಆ ದುರಾಸೆಗೆ ಹೋಗಿ ಕಂಪ್ಲೀಟ್ ಈ ಏನು ಸ್ವರ್ಗದಂತಿದ್ದ ಈ ಭೂಮಿಯನ್ನ ಇವತ್ತು ನರಕ ಮಾಡ್ತಾ ಹೋಗ್ತಾ ಇದ್ವಿ.
ಈ ಮಣ್ಣು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ನೀವೇ ಹೇಳಿ ಯಾರು. ಎಲ್ಲರೂ ಒಂದಾಗೋಣ, ಮಾನವ ಕುಲ ಉಳಿಸೋಣ. ಎಲ್ಲರೂ ಒಂದಾಗೋಣ, ಮಾನವ ಕುಲ ಉಳಿಸೋಣ. ಈ ನೆಲ ತೀರಿಸೋಣ. ಈ ನೆಲ, ಈ ಜಲ, ಈ ಮಣ್ಣು ನಮ್ಮದು, ರಕ್ಷಿಸುವ ಎಂದೆಂದು ನಮ್ಮದು, ರಕ್ಷಿಸುವ ಹೊಣೆಗಾರಿಕೆ ಎಂದೆಂದೂ ನಮ್ಮದು. ನಾವು
ಜೆ ಯಾಕೆ ಬಂತು, Article three seventy one J ಬರೋದಕ್ಕೆ ಕಾರಣ ಏನು, Article three seventy one J ಬಂದಾದ ಮೇಲೆ ಎಲ್ಲ ಅವಕಾಶಗಳು ಪೂರ್ಣ ಪ್ರಮಾಣದಲ್ಲಿ ಜಾರಿ ಆಗಿವೆ ಅಥವಾ ಇಲ್ಲ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಒಂದು ಹದಿನೈದು ಇಪ್ಪತ್ತು ನಿಮಿಷಗಳ ಸಮಯದಲ್ಲಿ ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ. ಈ ಹೈದರಾಬಾದ್ ಕರ್ನಾಟಕ ಅಂತಂದ್ರೆ ಏನು ಅಂತಂದ್ರೆ, ಹೈದರಾಬಾದ್ ನಿಜಾಮನಿಂದ ಆಡಳಿತ ಆಡಳಿತ ನಡೆಸಲ್ಪಡುವಂತಹ ಒಂದು ಪ್ರದೇಶ. ಅದ್ರ ಜೊತೆಗೆ ಮಳೆ ಕಡಿಮೆ, ಬಿಸಿಲು ಜಾಸ್ತಿ, ಸಾಕ್ಷರತೆ ಕಡಿಮೆ, ನಿರುದ್ಯೋಗ ಜಾಸ್ತಿ, ಇಂಥ ಮೂಢನಂಬಿಕೆಗಳು ಜಾಸ್ತಿ, ಇಂಥ ಪ್ರದೇಶವೇ ಹೈದರಾಬಾದ್ ಕರ್ನಾಟಕ ಅನ್ನುವಂಥದ್ದು ಎಲ್ಲರ ಭಾವನೆ. ನೋಡ್ರಿ, ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಪ್ರಕಾರ ಎಪ್ಪತ್ನಾಲ್ಕು ಪಾಯಿಂಟ್ ಜೀರೋ ನಾಲ್ಕು ಭಾರತದ ಸಾಕ್ಷರತೆ. ಅದೇ ನಾವು ಕರ್ನಾಟಕ ಬಂದ್ರೆ ಎಪ್ಪತ್ತೈದು ಪಾಯಿಂಟ್ ಮೂವತ್ತಾರು ಪರ್ಸೆಂಟ್. ಅದೇ ನಮ್ಮ ಹೈದರಾಬಾದ್ ಕರ್ನಾಟಕ ಬಂದ್ರೆ ಅರವತ್ನಾಲ್ಕು ಪರ್ಸೆಂಟ್ ಇದೆ. ಅದು ಯಾದಗಿರಿ ಜಿಲ್ಲೆಗೆ ಹೋದ್ರೆ ಅಂತಂದ್ರೆ ಐವತ್ತೆರಡು ಪರ್ಸೆಂಟ್ ಇದೆ. ಅದು ಯಾದಗಿರಿಯಲ್ಲಿ ಮಹಿಳೆಯರ ಸಾಕ್ಷರತೆ ನೋಡಿದ್ರೆ ನಲವತ್ತೆರಡು ಪರ್ಸೆಂಟ್ ಇದೆ. ಅಂದ್ರೆ ಸಾಕ್ಷರತೆಯಲ್ಲಿ ನಾವು ಹಿಂದುಳಿದಿದೆ ಅಂತ. ಅದೇ ನಾವು ಆರೋಗ್ಯಕ್ಕೆ ಬಂದೆ ಅಂತಂದ್ರೆ ಅತಿ ಹೆಚ್ಚು ಅಪೌಷ್ಟಿಕ ಇರುವಂತ ಮಕ್ಕಳು ಮತ್ತು ಅತಿ ಹೆಚ್ಚು ಹೆರಿಗೆ ಸಂದರ್ಭದಲ್ಲಿ ಬಾಣಂತಿಯರು ಸಾಯುವಂಥದ್ದು ಎಲ್ಲಿ, ಮರಣ ಹೊಂದುವಂಥದ್ದು ಎಲ್ಲಿ ಅಂತಂದ್ರೆ ಹೈದರಾಬಾದ್ ಕರ್ನಾಟಕ ಪ್ರದೇಶ. ಈ ಹೈದರಾಬಾದ್ ಕರ್ನಾಟಕ ಪ್ರದೇಶ ಅಂತಂದ್ರೆ ಹಿಂದುಳಿದ ಹಣೆಪಟ್ಟೆಗಳನ್ನ ಕಟ್ಟಿರುವಂತದ್ದು. ಇತ್ತೀಚೆಗೆ ರಿಸಲ್ಟ್ ಬಂದಿರೋದನ್ನ ನಾವು ನೋಡಿದೀವಿ. S L C result, P U C result ಅನ್ನ ನಾವು ಒಂದೆರಡು ಮೇಲ್ ನೋಡೋದ್ ಬೇಕಾಗಿಲ್ಲ, ನಮ್ಮ ಹೈದರಾಬಾದ್ ಕರ್ನಾಟಕದ ಕೆಳಗಡೆನೆ ಇರ್ತಾವ. ಆ ರೀತಿ ಆಗೋದಕ್ಕೆ ಏನ್ ಕಾರಣ ಅಂತಂದ್ರೆ ಇಲ್ಲಿರುವಂತಹ ಪರಿಸರ ಮತ್ತು ಮಾನವ ನಿರ್- ನಿರ್ಮಿತ ಪರಿಸರ ಅಂತ. ಅಂದ್ರೆ ಆಡಳಿತ ನಡೆಸುವಂತ ಜನಪ್ರತಿನಿಧಿಗಳು ಮತ್ತು ಈ ಹಿಂದೆ ಅರಸರು ಆಡಳಿತ ನಡೆಸಿದ್ದು ಕೂಡ ಜನರ ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಲಿಲ್ಲ ಅಂತ ಹೇಳಿ. ಹೈದರಾಬಾದ್ ನಿಜಾಮ ಸುಮಾರು ವರ್ಷಗಳ ಆಡಳಿತ ನಡೆಸ್ತಾನೆ. ಇಡೀ ಏಷ್ಯಾ ಖಂಡದಲ್ಲಿ ಅತ್ಯಂತ ಶ್ರೀಮಂತ ಅರಸ ಯಾರಂತಂದ್ರೆ ಹೈದರಾಬಾದ್ ನಿಜಾಮ. ಆದ್ರೆ ಇಡೀ ಜಗತ್ತಿನಾಗ ಒಂದು ಸಂಸ್ಥಾನದ ಅಡಿಯಲ್ಲಿ ಅತಿ ಹೆಚ್ಚು ಬಡವರಿರುವಂತ ಜಗತ್ತಿನ ಸಂಸ್ಥಾನ ಯಾವುದು ಅಂತಂದ್ರೆ ಅದು ಹೈದರಾಬಾದ್ ನಿಜಾಮನ ಸಂಸ್ಥಾನ. ಇದರ ಅರ್ಥ ಏನಂತಂದ್ರೆ ಆಡಳಿತ ನಡೆಸುವಂತ ಹೈದರಾಬಾದ್ ನಿಜಾಮ ಶ್ರೀಮಂತ ಆದ, ಆದ್ರೆ ಅವನ ಕೆಳಗಡೆ ನಾವಿರುವಂತ ಜನಸಾಮಾನ್ಯರು ಬಡವರಾದ್ವಿ. ನೋಡಿ, ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರರಂದು ನಮಗೆ ವಿಶೇಷ ಸ್ಥಾನಮಾನ ಸಿಗಬೇಕಿತ್ತು, ಆದ್ರೆ ಅವತ್ತು ಸಿಗ್ಲಿಲ್ಲ. ಕಾರಣ ಏನಂತಂದ್ರೆ ನಮಗೆ ಅರಿವಿನ ಕೊರತೆ. ಅರಿವಿನ ಕೊರತೆ ಅಂತಂದ್ರೆ ನೋಡಿ, ಹೈದರಾಬಾದ್ ನಿಜಾಮನ ಆಡಳಿತದ ಪ್ರದೇಶ ಮೂರು ಪ್ರದೇಶಗಳು, ಒಂದು ತೆಲಂಗಾಣ, ಮತ್ತೊಂದು ಮರಾಠವಾಡ, ಮತ್ತು ನಮ್ದೊಂದು ಹೈದರಾಬಾದ್ ಕರ್ನಾಟಕ. ನೋಡಿ, ಎರಡೂ ಪ್ರದೇಶಗಳಿಗೆ ವಿಶೇಷ ಸ್ಥಾನಮಾನ ಅವಾಗಿನೇ ಸಿಗಿತಿ, ಆದ್ರೆ ನಮಗ್ ಮಾತ್ರ ಸಿಗ್ಲಿಲ್ಲ. ಕಾರಣ ಏನಂತಂದ್ರೆ ನಾವು ಕೇಳಿಲ್ಲ, ಮತ್ತೆ ನಮ್ಗೆ ಆ ರೀತಿ ಅರಿವಿನೇ ಇರಲಿಲ್ಲ. ಹೋರಾಟ ಮಾಡುವಂತ ಭಾವನೆ ನಮ್ಮ ಭಾಗಕ್ಕೆ ಬಹಳ ಕಡಿಮೆ.
ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿಂದನೂ ನಾನು ಅವ್ರನ್ನ ತುಂಬಾ ಹತ್ತಿರದಿಂದ ನೋಡಿದ್ದೀನಿ. ಅವರು ವೃತ್ತಿಯಲ್ಲಿ ಶಿಕ್ಷಕರು ಇದ್ರೂ, ಇನ್ನೂ ಎರಡ್ ಮೂರು ವರ್ಷ ಸರ್ವಿಸ್ ಇದ್ರೂ ಅವ್ರು ಆರಾಮ್ ಸರ್ವಿಸ್ ಮುಗಿಸಿ ಆರಾಮ್ ರಿಟೈರ್ಡ್ ರಿಟೈರ್ಮೆಂಟ್ ಲೈಫ್ ಎಂಜಾಯ್ ಮಾಡ್ಬೋದಾಗಿತ್ತು. ಅವ್ರು ಇನ್ನೂ ಎರಡ್ ಮೂರು ವರ್ಷಕ್ಕೆ we are S ತಗೊಂಡು ನನ್ನ ಕಡೆಯಿಂದ ನಾನೇನಾದ್ರು ಸಮಾಜಕ್ಕೆ ನನ್ನ ಕಡೆಯಿಂದ ಕೊಡುಗೆ ಕೊಡ್ಬೇಕಂತೇಳಿ ಸಮಾಜ ಸೇವೆಯಲ್ಲಿ ತೊಡಗಿದ್ದಾರೆ. ಆ ವಯಸ್ಸಿನಲ್ಲಿ ಅವರ ಕ್ರಿಯಾಶೀಲತೆಯನ್ನು ನಾವು ಅಳವಡಿಸ್ಕೋಬೇಕು. ಯಾಕಂದ್ರೆ ತುಂಬಾ ಹೈಪರ್ ಆಕ್ಟಿವ್ ಮನುಷ್ಯರು ಅವರು. ಅವರ ಈ ಒಂದು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಹೋರಾಟ ಸಮಿತಿಯಿಂದ ಇನ್ನ ಇನ್ನ ಇನ್ನಷ್ಟು ಇಂಥ ಕಾರ್ಯಕ್ರಮಗಳು ಮೂಡಿ ಬರಲಿ. ಮೊನ್ನೆ ಒಂದು ಅವರು ಹೇಳಿದ್ ಕೇಳಿ ತುಂಬಾ ಬೇಸರ ಆಯ್ತು. ಇಂಥ ಕಾರ್ಯಕ್ರಮಕ್ಕೆ ಯಾರೂ ಬರೋದಿಲ್ಲ, ನೀವು ಡ್ಯಾನ್ಸು ಮತ್ತೆ ಹಾಡು ಅವೆಲ್ಲ ಕಲ್ಚರಲ್ ಫಂಕ್ಷನ್ಸ್ ಇಡ್ರಿ ಎಲ್ಲರೂ ಬರ್ತಾರಂತ ಯಾರೋ ಒಬ್ರು ಹೇಳಿದ್ರಂತೆ. ಅದು ನಿಜ. ಮೊನ್ನೆ ಸೈಕಲ್ ಒಂದು ಜಾಥಾ ಇಟ್ಟಿದ್ದಕ್ಕೆ ಯಾರೂ ಬಂದಿದ್ದಿಲ್ಲ, ನಾನು ಹೋಗಿದ್ದೆ. ದಯಮಾಡಿ ನಾನು ಎಲ್ಲ ಯುವಕರಲ್ಲಾಯ್ತು ನಮ್ಮಲ್ಲಿ ಕೇಳ್ಕೊಳ್ತೀನಿ, ಈ ಕಲ್ಚರಲ್ ಇವೆಲ್ಲ ಫಂಕ್ಷನ್ಸ್ ಎಲ್ಲ ಇಟ್ಟಿರ್ತವೆ, ಇಂಥ ಒಂದು ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ತಮ್ಮ ಸಮಯವನ್ನು ಕೊಟ್ಟು ನೀವು ಬಂದ್ರೆ ಇನ್ನೂ ಮುಂದಿನ ದಿನಗಳಲ್ಲಿ ನಿಮಗೆ ಇದರಿಂದ ತುಂಬಾ ತಿಳ್ಕೊಳ್ಳೋದಿರುತ್ತೆ. ಇದೇ ರೀತಿಯಾಗಿ ಇನ್ನೂ ಬಸವರಾಜ್ ಮ್ಯಾಗಳಮನಿ ಅವರು ಇನ್ನೂ ಮುಂಬರುವಂತ ಕಾರ್ಯಕ್ರಮಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಕ್ರಮ ರೂಪಿಸಿರಲಿ, ಅವ್ರ ಜೊತೆಗೆ ನಾವು ಇರ್ತೇವೆ ಅಂತೇಳಿ.
ಹೊರತುಪಡಿಸಿ ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೆಚ್ಚಿನ ಆದ್ಯತೆ ಕೊಡುವ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಹಿರಿಯರಿಗೆ ಸಮಾಜಮುಖಿ ಕಾರ್ಯಕ್ರಮಗಳ ಜೊತೆ ಜೊತೆಗೆ ಶೈಕ್ಷಣಿಕ ರಂಗದಲ್ಲಿ ಉನ್ನತಿಯನ್ನು ಸಾಧಿಸೋದಕ್ಕೆ ಏನು ಅಗತ್ಯ ಇದೆಯೋ ಅಂತಹ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಇವತ್ತ ಆ, ಸರ್ವಾಂಗೀಣ ಹೋರಾಟ ಸಮಿತಿ, ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಆಯೋಜನೆ ಮಾಡಿದೆ. ಹಾಗಾಗಿ ಬಹಳ ವಿಶೇಷವಾಗಿ ಮಾನ್ಯ ಬಸವರಾಜ್ ಮ್ಯಾಗಳಮನಿ ಅವರಿಗೆ, ಸಹೋದರ ಜಡಿಯಪ್ಪನವರಿಗೆ ಮತ್ತು ಅವರೆಲ್ಲ ತಂಡಕ್ಕೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಈ ವೇದಿಕೆ ಮುಖಾಂತರ ಅರ್ಪಿಸೋದಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ನಮ್ಮ ಸಹೋದರ ಆಗಿರ್ತಕ್ಕಂಥ ವೀರಪ್ಪ ಕೃಷ್ಣ ಸರ್ ಆಗಲೇ ಹೇಳಿದ್ರು, ಇಂತಹ ಕಾರ್ಯಕ್ರಮಗಳಿಗೆ ನಾವೆಲ್ಲ ಸಾಥ್ ಕೊಟ್ಟಾಗ ಮಾತ್ರ ಇನ್ನೂ ನೂರು ಕಾರ್ಯಕ್ರಮಗಳಾಗೋದಕ್ಕೆ ಸಾಧ್ಯ. ಅದಕ್ಕಾಗಿ ವೇದಿಕೆ ಮುಖಾಂತರ ಒಂದು ಮನವಿಯನ್ನ ಈಗ ಈ ಆಯೋಜಕರಿಗೆ ನಾನು ಏನು ಮನವಿ ಮಾಡಿಕೊಳ್ತೇನೆ ಅಂದ್ರೆ, ಬಹಳ ದೊಡ್ಡ ಸಂಖ್ಯೆಯ ಸಮ ಜನರನ್ನ ನೀವು ಅಪೇಕ್ಷೆ ಪಡೋ ಅವಶ್ಯಕತೆ ಇಲ್ಲ. ಬಹಳ ಚಿಕ್ಕದಾಗಿರ್ತಕ್ಕಂಥ, ಚೊಕ್ಕದಾಗಿರ್ತಕ್ಕಂಥ, ತೀರಾ ಅವಶ್ಯಕತೆ ಇರತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ನಿಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ. ಮುಂದೆ ಇದನ್ನ ಕೊನೆಯ ಕಾರ್ಯಕ್ರಮ ಅಂತ ತಾವೇನು ಹೇಳಿದ್ರೆ ಅದಲ್ಲ, ಇದು ಇಲ್ಲಿಂದ ಆರಂಭ ಆಗಲಿ, ಕಾರ್ಯಕ್ರಮಗಳಿಂದ ವಿಮುಖರಾಗದೆ ಬಹಳ ಫ್ರೂಟ್ಫುಲ್ ಆಗಿ ಯಾರಿಗೆ ಅವಶ್ಯಕತೆ ಇರುತ್ತೆ ಅಂತ ಮಕ್ಕಳನ್ನ ಸೇರಿಸಿ ಈ ಒಂದು ಕಾರ್ಯಕ್ರಮ ಹೇಗೆ ಮಾಡಿದ್ರೆ ಇನ್ನೂ ನೂರಕ್ಕೂ ನೂರು ಕಾರ್ಯಕ್ರಮ ತಮ್ಮ ಆ, ಸಂಘಟನೆಯಿಂದ ಆಗಲಿ ಅಂತ ಹೇಳ್ತಾ, ಮಹಾತ್ಮ ಗಾಂಧೀಜಿ ಎರಡು ವಿಷಯನ ಇಟ್ಕೊಂಡ್ರು, ಒಂದು ಪರಿಸರ, ಮತ್ತೊಂದು ತ್ರೀ ಸೆವೆಂಟಿ ಒನ್. ಎರಡರ ಬಗ್ಗೆ ಎರಡು ವಿಚಾರ ಅಷ್ಟೇ. ನಾನು ಮಹಾತ್ಮ ಗಾಂಧೀಜಿ ಒಂದ್ ಕಡೆಗೆ ಹೇಳ್ತಾರೆ, ಈ ಪ್ರಕೃತಿ ಮನುಷ್ಯನ ಎಲ್ಲ ಆಸೆಗಳನ್ನ ಪೂರೈಸುವಷ್ಟು ಶಕ್ತಿ ಪರಿಸರಕ್ಕಿದೆ, ಆದ್ರೆ ಮನುಷ್ಯನ ದುರಾಸೆಯನ್ನ ಪೂರೈಸೋದಿಲ್ಲ ಅಂತ. ಪರಿಸರ ಮನುಷ್ಯನ ಆಸೆಯನ್ನು ಪೂರೈಸಬಹುದೇ ಹೊರತು ಆತನ ದುರಾಸೆಯನ್ನಲ್ಲ ಅಂತ.
ಈ ನಾಡಿನ ಶ್ರೇಷ್ಠ ಕವಿ ಪೂರ್ಣಚಂದ್ರ ತೇಜಸ್ವಿ ಹೇಳ್ತಾರಂತೆ, ಮರಗಳಿಲ್ಲದ ಪ್ರಾಣಿಗಳಿಲ್ಲದ ಪರಿಸರ ಸ್ಮಶಾನಕ್ಕಿಂತ ಕಡೆ ಅಂತ. ಇವತ್ತು ನಾವು ಹೇಗೆ ಪರಿಸರವನ್ನ ಸ್ವೀಕಾರ ಮಾಡಿದ್ವಿ ಹುಟ್ಟಿದಾಗ ಹುಟ್ಟಿದಾಗ ಹಾಗೆ ಈ ಪರಿಸರವನ್ನ ಯಥಾವತ್ತಾಗಿ ಮುಂದಿನ ತಲೆಮಾರಿಗೆ ಹಸ್ತಾಂತರ ಮಾಡ್ತಕ್ಕಂಥ ಜವಾಬ್ದಾರಿ ಇವತ್ತು ನಮ್ಮೆಲ್ಲರ ಮೇಲಿದೆ. ಆ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ, ನನ್ನ ಸಹೋದರ ಮಂಜುನಾಥ್ ಕೂಡ ಸಾಕಷ್ಟು ವಿಚಾರಗಳನ್ನ three seventy three seventy one ಬಗ್ಗೆ ಹೇಳಿ. ಇವತ್ತು ಒಂದು ತ್ರೀ ಸೆವೆಂಟಿ ಒನ್ ಆರ್ಟಿಕಲ್ ಬರೋದ್ರಿಂದ ಬಂದಿದ್ರಿಂದ ನಮ್ಮ ಭಾಗದ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅಧಿಕಾರಿಗಳಾಗಿ ಮುಂದುವರಿಯೋದಕ್ಕೆ ಸಾಧ್ಯ ಆಯಿತು, ಅವರೆಲ್ಲ ಅಧಿಕಾರಿಗಳಾಗೋದಕ್ಕೆ ಸಾಧ್ಯ ಆಯಿತು. ಇಂತಹ ವಿಚಾರಗಳನ್ನ ಸಮಾಜಕ್ಕೆ ಮುಟ್ಟಿಸುವಂತ ಕೆಲಸವನ್ನ ಇವತ್ತು ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿ ಮಾಡಿದೆ. ಮಾನ್ಯ ನಮ್ಮ ಸಹೋದರ ಆಗಿರ್ತಕ್ಕಂಥ ಆ, ಪಾಟೀಲ್ ಡಾಕ್ಟರ್ ಬಹಳ ಸಾಕಷ್ಟು ಶಿವಕುಮಾರ್ ಸರ್ ಸಾಕಷ್ಟು ವಿಚಾರಗಳನ್ನ ತಿಳಿಸಿದ್ರು. ಇನ್ನೂ ಮೂರು ಗಂಟೆ ಅವರು ಮಾತಾಡ್ಬೋದಾಗಿತ್ತು, ಯಾಕಂದ್ರೆ ವಿಷಯ ಹಂಗಿತ್ತು. ಆದ್ರೆ ಬಹಳ ರಸವತ್ತಾಗಿ ಏನು ಹೇಳ್ಬೇಕಾಗಿತ್ತು ಆ ವಿಷಯವನ್ನು ತಮಗೆ ಮನಮುಟ್ಟುವಂತೆ ತಿಳಿಸುವಂತ ಕೆಲಸ ಮಾಡಿದ್ರು. ನಾವೆಲ್ಲ ಇವತ್ತು ಏನು ಸೇರಿದೀವಿ, ನಮ್ಮ ಮೇಲೆ ಸಾಕಷ್ಟು ಜವಾಬ್ದಾರಿ. ಪರಿಸರವನ್ನ ಯಾರು ಉಳಿಸ್ತಾರೋ ಯಾರು ಹಾಳು ಮಾಡ್ತಾರೋ ಎರಡನೇ ವಿಚಾರ. ಯಾವುದೇ ಬದಲಾವಣೆ ನಮ್ಮ ಮನದಿಂದ ಆರಂಭ ಆಗ್ಬೇಕು, ನಮ್ಮ ಮನೆಯಿಂದ ಆರಂಭ ಆಗ್ಬೇಕು. ಆ ಎಲ್ಲ ಕೆಲಸವನ್ನ ನಾವೆಲ್ಲ ಮಾಡೋಣ ಅಂತ ಹೇಳ್ತಾ ಇವತ್ತು.
ಈ ಸಂದರ್ಭದಲ್ಲಿ ಗಂಗಾವತಿ ನಗರಸಭೆಯ ಸದಸ್ಯರಾದ ನವೀನ್ ಮಾಲಿಪಾಟೀಲ್, ವಕೀಲರು ಹಾಗೂ ಸಮಾಜ ಸೇವಕರಾದ ನಾಗರಾಜ್ ಗುತ್ತೇದಾರ್, ಸರ್ವಾಂಗೀಣ ಅಭಿವೃದ್ಧಿ ಹೋರಾಟ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಬಸವರಾಜ್ ಮ್ಯಾಗಳಮನಿ ಹಾಗೂ ಇತರರು ಉಪಸ್ಥಿತರಿದ್ದರು.